ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದ ಆಯ್ಕೆಯಾದರೆ ಜೆಡಿಎಸ್ ಮತ್ತು ಕಾಂಗ್ರೆಸ್ ಪಕ್ಷಗಳ ಆಸ್ತಿಯಾಗಿ ಉಳಿಯುತ್ತೇನೆ ಎಂದು ಉಡುಪಿ ಚಿಕ್ಕಮಗಳೂರು ಕ್ಷೇತ್ರದ ಮೈತ್ರಿ ಅಭ್ಯರ್ಥಿ ಪ್ರಮೋದ್ ಮಧ್ವರಾಜ್ ಹೇಳಿದ್ದಾರೆ. ಉಡುಪಿ ಜಿಲ್ಲಾ ಜೆಡಿಎಸ್ ಕಚೇರಿ ಆವರಣದಲ್ಲಿ ನಡೆದ ಜೆಡಿಎಸ್ ಕಾರ್ಯಕರ್ತರ ಸಭೆಯನ್ನು ಉದ್ದೇಶಿಸಿ ಅವರು ಮಾತನಾಡಿದರು. ಎರಡು ಪಕ್ಷಗಳು ಜೊತೆಯಾಗಿದ್ದರೆ ಮಾತ್ರ ಗೆಲುವು ಸಾಧ್ಯ, ಬಿಜೆಪಿ ವಿರೋಧಿ ಮತಗಳು ಹಂಚಿ ಹೋಗದಂತೆ ನೋಡಿಕೊಳ್ಳಬೇಕು ಎಂದು ಹೇಳಿದರು. ಇದೇ ಸಂದರ್ಭ ಜೆಡಿಎಸ್ ಜಿಲ್ಲಾ ಕಚೇರಿಗೆ ಪ್ರಮೋದ್ ಮಧ್ವರಾಜ್ ಭೇಟಿ ನೀಡಿ ಪಕ್ಷದ ನಾಯಕರೊಂದಿಗೆ ಮಾತುಕತೆ ನಡೆಸಿದರು. ಸಭೆಯಲ್ಲಿ ಜೆಡಿಎಸ್ ಮುಖಂಡ ಅಮರನಾಥ್ ಶೆಟ್ಟಿ, ಜೆಡಿಎಸ್ ಜಿಲ್ಲಾಧ್ಯಕ್ಷ ಯೋಗೀಶ್ ಶೆಟ್ಟಿ, ಜೆಡಿಎಸ್ ಮುಖಂಡರಾದ ವಾಸುದೇವರಾವ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
5 ವರ್ಷ ಆಯಿತು. 5 ವರ್ಷದಲ್ಲಿ ಬೇಕಾದಷ್ಟು ಮೆಜಾರಿಟಿ ಇತ್ತು ಅವರಿಗೆ ಬಿಜೆಪಿಯಲ್ಲಿ. ಯಾಕೆ ರಾಮ ಮಂದಿರ ಕಟ್ಟಿಲ್ಲ? ನೀವು ಕೇಳಬೇಕು. ಎಷ್ಟು ಇಟ್ಟಿಗೆ ಕೊಂಡೋದ್ರಿ ಇಲ್ಲಿಂದ, ಎಷ್ಟು ಹಣ ಕೊಂಡೋದ್ರಿ ಇಲ್ಲಿಂದ, ಆ ಇಟ್ಟಿಗೆ ಮತ್ತು ಹಣ ಎಲ್ಲಿ ಹೋಯಿತು, ಯಾವ ನದಿಗೆ ಬಿತ್ತು, ಇದೆಲ್ಲ ಆಲೋಚನೆ ಮಾಡ್ಬೇಕು ನೀವು. 5 ವರ್ಷದಲ್ಲಿ ರಾಮ ಮಂದಿರ ಕಟ್ಟದವರು ಈ ಬಾರಿ ಹೇಳ್ತಾರೆ ರಾಮ ಮಂದಿರ ವಿಷಯ ಇಲ್ಲ, ರಾಮ ಮಂದಿರ ಕಟ್ಟೋ ವಿಷಯ ಇಲ್ಲ, ಅಲ್ಲಿ ದುಬೈಯಲ್ಲಿ ಫಾರಿನ್ ಅಲ್ಲಿ ಹೋಗಿ ರಾಮ ಮಂದಿರ ಕಟ್ತೆ ಅಂತ ಹೇಳ್ತಾರೆ. ನಮ್ಮಲ್ಲಿ ಕಟ್ಟುವುದನ್ನು ಬಿಟ್ಟಿದ್ದಾರೆ, ಅಲ್ಲಿ ಹೋಗಿ ರಾಮ ಮಂದಿರಕ್ಕೆ ಫೌಂಡೇಶನ್ ಸ್ಟೋನ್ ಹಾಕ್ತಾ ಇದ್ದಾರೆ. ಇದು ಆಲೋಚನೆ ಮಾಡ್ಬೇಕು ನೀವು.
ರಾಹುಲ್ ಗಾಂಧಿ ಅವರ ಮತ್ತು ದೇವೇಗೌಡರ ಮತ್ತು ಎಲ್ಲ ಪಕ್ಷಾತೀತ ನಾಯಕರ ಒಂದು ಇರಾದೆ ಏನಂದ್ರೆ ಬಿಜೆಪಿಯನ್ನ ಸೋಲಿಸಬೇಕು ಎಂಬತಕ್ಕಂಥ ಏಕೈಕ ಇರಾದೆಯಿಂದ ಇಡೀ ದೇಶದಲ್ಲಿ ಇವತ್ತು ನಮ್ಮ ಮಧ್ಯೆ, ನಮ್ಮ ಸಮಾನ ಮನಸ್ಕರ ಪಕ್ಷದ ಮಧ್ಯೆ ಒಂದು ಒಡಂಬಡಿಕೆ ಆಗಿದೆ.